ಶ್ರೀ ಗಣೇಶಾಯ ನಮಃ. ಓಂ ದುಂ ದುರ್ಗಾಯೇ ನಮಃ. ವಿಜಯದಶಮಿ, ನವರಾತ್ರಿ, ಆಯುಧ ಪೂಜೆ, ವಿಜಯೋತ್ಸವ ಎಂಬುದರ ವಿಷಯವಾಗಿ ತಿಳಿಯೋಣ. ಈ ದಿನ ಅಜ್ಞಾನವನ್ನು ದೂರ ಮಾಡುವ ದಿನ. ದೇವಿ ಚಾಮುಂಡೇಶ್ವರಿ ಮಹಿಷಾಸುರನನ್ನು ಸಂಹರಿಸಿದ ದಿನ. ಬುಧವಾರ ಬೆಳಗ್ಗೆ ಗಣೇಶ ಪೂಜೆ, ತಾಯಿಯ ಆರಾಧನೆ, ಉಡಿ ತುಂಬುವುದು, ಪ್ರಸಾದ, ನೈವೇದ್ಯ ಹೀಗೆ ಮಾಡುತ್ತಾ ಪೂಜೆಯನ್ನು ಸಮರ್ಪಿಸಿ ಮಧ್ಯಾಹ್ನದ ಹೊತ್ತಿಗೆ ಬುಧವಾರ 2:28ರಿಂದ 3:16ರಲ್ಲಿ ಆಯುಧ ಪೂಜೆ ಪ್ರಾರಂಭವಾಗುತ್ತದೆ. ಇಲ್ಲಿ ಆಯುಧಗಳ ಪೂಜೆ ನಡೆಯುತ್ತದೆ. ಮನೆಯಲ್ಲಿ ವಾಹನ, ಪುಸ್ತಕ, ಉಪಕರಣಗಳು ಎಲ್ಲವನ್ನು ದೇವಿಯ ಮುಂದೆ ಇಟ್ಟು ಪೂಜಿಸಿ ಶಮಿ ಮರದಿಂದ ಎಲೆಗಳನ್ನು ಸಂಗ್ರಹಿಸಿಟ್ಟುಕೊಂಡು ದೇವಿಯ ಮುಂದಿಟ್ಟು ಪೂಜಿಸಿ ಸಲ್ಲಿಸಬೇಕಾಗುತ್ತದೆ. ಮಕ್ಕಳಿಗೆ, ಹಿರಿಯರಿಗೆ ಹೂವು, ಹಣ್ಣು, ಪ್ರಸಾದ ಸುವರ್ಣ ಸಂಕೇತವಾಗಿ ಎಲ್ಲರಿಗೂ ಹಂಚಬೇಕಾಗುತ್ತದೆ. ಈ ದಿನ ಹೊಸ ವಿದ್ಯಾಭ್ಯಾಸ, ಹೊಸ ವ್ಯವಹಾರ, ವ್ಯಾಪಾರ, ಹೊಸ ಕೆಲಸಗಳು ಆರಂಭಿಸಲು ಅತ್ಯಂತ ಶ್ರೇಯಸ್ಕರವಾಗಿದೆ. ಮನೆಯಲ್ಲಿ ಹಣ, ಪುಸ್ತಕ ಪೂಜೆ ಮಾಡುವುದರಿಂದ ಸಮೃದ್ಧಿ ಲಭಿಸುತ್ತದೆ. ಹೀಗೆ ಈ ಪೂಜೆಯನ್ನು ಮಾಡುತ್ತಾ ಸಾಯಂಕಾಲ 7:01ರಿಂದ ದಶಮಿ ತಿಥಿ ಪ್ರಾರಂಭವಾಗಿ ಅಕ್ಟೋಬರ್ 2 7:10 ಮುಕ್ತಾಯಗೊಳ್ಳುತ್ತದೆ. ಸಾಯಂಕಾಲ ಮುಕ್ತಾಯಗೊಳ್ಳುತ್ತದೆ. ಇಂದಿನ ದಿನ ತಾಯಿ ಚಾಮುಂಡೇಶ್ವರಿಗೆ ಬನ್ನೀರ್ ಮರದಿಂದ ಬನ್ನಿಯನ್ನು ಎಲ್ಲರಿಗೂ, ಹಿರಿಯರು ಕಿರಿಯರಿಗೂ ಎಲ್ಲರಿಗೂ ಬನ್ನಿಯನ್ನು ಕೊಡುತ್ತಾ ಆಶೀರ್ವಾದವನ್ನು ಪಡೆದು, ಬನ್ನಿ ಬಂಗಾರವಾಗಲಿ, ಬಾಳು ಸಿಹಿ ಆಗಲಿ, ಪ್ರೀತಿ ಪವಿತ್ರವಾಗಲಿ, ಸ್ನೇಹ ಚಿಗುರಾಗಲಿ ಎನ್ನುತ್ತಾ, ಎದೆಯಲ್ಲಿ ಆತ್ಮವಿಶ್ವಾಸವಿದ್ದರೆ ಅದೇ ಆಯುಧ, ಮುಖದಲ್ಲಿ ನಗುವಿದ್ದರೆ ಅದೇ ವಿಜಯ. ಹೀಗೆ ತಾಯಿ ಚಾಮುಂಡೇಶ್ವರಿಯನ್ನು ಭಕ್ತಿಪೂರ್ವಕವಾಗಿ ಪೂಜೆಯನ್ನು ಸಲ್ಲಿಸಿ ತಾಯಿ ಆಶೀರ್ವಾದವನ್ನು ಪಡೆದು ನಮಗೂ ನಿಮಗೂ ಚಾಮುಂಡೇಶ್ವರಿ ಎಲ್ಲ ಕುಟುಂಬದವರಿಗೂ ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ನೆಲೆಸುವಂತೆ ಮಾಡಲೆಂದು ಕೇಳಿಕೊಳ್ಳುತ್ತಾ, ಈ ಒಂದು ವಿಷಯ ನಿಮಗೆ ಇಷ್ಟವಾದಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಎಲ್ಲ ವಿಷಯಗಳಿಗೆ ಪ್ರೋತ್ಸಾಹಿಸಿ. Thank you. Jai Shriram.